ಹಲೋ ಗೈಸ್, ನಾನು ನಿಮಗೆ ಹೇಳ್ಕೊಡಕ್ಕೆ ಬಂದಿದ್ದು ನೋಡಿ, ಒಂದು ಹೊಸ ಅಪ್ಲಿಕೇಶನ್ ಲಾಂಚ್ ಆಗಿದೆ ನಿನ್ನೆ. ಆ ಅಪ್ಲಿಕೇಶನ್ ಬಗ್ಗೆ ನಾನು ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿ ತಿಳಿಸ್ಕೊಡ್ತೀನಿ ನೋಡಿ. ಆ ಅಪ್ಲಿಕೇಶನಲ್ಲಿ ಅರ್ನಿಂಗ್ಸ್ ತೊಗೊಳೋದು ಹೇಗೆ, ಯಾವುದು ಏನು ನಮ್ಮದು ಕಂಪ್ಲೀಟ್ ಮಾಹಿತಿ ತಿಳಿಸ್ಕೊಡ್ತೀನಿ. App link ಎಲ್ಲಿದೆ ಒಂದು ಕಂಪ್ಲೀಟ್ ಎಲ್ಲ ಮಾಹಿತಿ ಹೇಳ್ಕೊಡ್ತೀನಿ. ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ ನೋಡಿ. ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಾಜು ಬೆಲ್ ಬಟನ್ ಕ್ಲಿಕ್ ಮಾಡೋದು ಮರಿಬೇಡಿ. ಈಗ ಫಸ್ಟಿಗೆ ಬಂದ್ಬಿಟ್ಟು ನಾನು ಟೆಲಿಗ್ರಾಮ್ ಆಪಿಗೆ ಯಾರೆಲ್ಲ ಜಾಯಿನ್ ನೋಡಿ, ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ಜಾಯ್ನ್ ಆಗಿ. ಹಾಗೆ ಆ್ಯಪ್ ಲಿಂಕ್ಸ್ ಅಂತ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ರಿಜಿಸ್ಟರ್ ಮಾಡೋದು ಮರಿಬೇಡಿ. ರಿಜಿಸ್ಟರ್ ಮಾಡಿ ನೀವೆಲ್ಲ ಅಗ್ರಿಕಲ್ಚರ್ ಪ್ಲ್ಯಾನ್ಸ್ ಅಂತ ಇರ್ತಾವೆ ನೋಡಿ, ಅಗ್ರಿಕಲ್ಚರ್ ಪ್ಲ್ಯಾನ್ಸ್ ಇರ್ತವೆ, ಆ ಪ್ಲ್ಯಾನ್ಸನ್ನು ಬೈ ಮಾಡ್ಕೋಬೇಕಾಗುತ್ತೆ. ಡ್ರೋನು ನೋಡಿ, ಸೆಲ್ಫಿ ಡ್ರೋನ್ 1 ಅಂತ ಇದೆ ನೋಡಿ, 510 ರೂಪಾಯಿ ಪ್ಲ್ಯಾನು, 56 ದಿನಕ್ಕೆ 179 ರೂಪಾಯಿ ಅಂತ 10,000 ರೂಪಾಯಿ ಅರ್ನಿಂಗ್ ಸಿಗುತ್ತೆ ನೋಡಿ ಇದು. ನೆಕ್ಸ್ಟ್ 2010 100 ರೂಪಾಯಿ ಪ್ಯಾಕೇಜ್ ಬಂದ್ಬಿಟ್ಟು 56 ದಿನದ 780 ರೂಪಾಯಿ ಅಂತ 43,000 ರೂಪಾಯಿ ಅರ್ನಿಂಗ್ ಸಿಗುತ್ತೆ ನೋಡಿ. ಆಲ್ಮೋಸ್ಟ್ ಅರ್ನಿಂಗ್ಸ್ ಚೆನ್ನಾಗಿದೆ ನೋಡಿ. 6,350 ರೂಪಾಯಿ ಅಂತ 56 ದಿನದ್ದು 2450 ರೂಪಾಯಿ ಅಂತೆ 1 ಲಕ್ಷ ಚಿಲ್ಲರೆ ಸಮಥಿಂಗ್ ಅರ್ನಿಂಗ್ ಸಿಗುತ್ತೆ ನೋಡಿ. ಅಗ್ರಿಕಲ್ಚರ್ ಡ್ರೋನ್ಸ್ ಅಂತಿದೆ ನೋಡಿ, ಇದರಲ್ಲಿ ಬಂದ್ಬಿಟ್ಟು ನೋಡಿ ಎಷ್ಟು ಹಾಕಿದರೆ 260 ರೂಪಾಯಿ ಹಾಕಿದರೆ ನಿಮ್ಗೆ 5 ದಿನಕ್ಕೆ 525 ರೂಪಾಯಿ ಸಿಗುತ್ತೆ ನೋಡಿ. 650 ಹಾಕಿದರೆ ನಿಮಗೆ 4 ದಿನಕ್ಕೆ 1400 ರೂಪಾಯಿ ಸಿಗುತ್ತೆ ನೋಡಿ. ಈ ಅಪ್ಲಿಕೇಶನ್ ಅರ್ನಿಂಗ್ಸ್ ಬಂದ್ಬಿಟ್ಟು ನೋಡಿ. ಮತ್ತು ನೆಕ್ಸ್ಟ್ ಬಂದ್ಬಿಟ್ಟು 3 ದಿನಕ್ಕೆ 1900 ರೂಪಾಯಿ ಹಾಕಿದರೆ 4350 ಬರೀ 3 ಡೇಸ್ಗೆ ಓನಿ. ಇದು 2 ಡೇಸ್ಗೆ ಬಂದ್ಬಿಟ್ಟು ನೋಡಿ, 4,500 ರೂಪಾಯಿ ಹಾಕಿದರೆ ನಿಮಗೆ 5,400 ರೂಪಾಯಿ ಅಂತ 10,800 ರೂಪಾಯಿ ಅರ್ನಿಂಗ್ ಸಿಗುತ್ತೆ ನೋಡಿ. ಇನ್ನು 2 ಡೇಸ್ ಪ್ಲ್ಯಾನ್ಸ್ ಕೆಳಗಡೆ ಹೆವಿ ಅಮೌಂಟ್ ಇದೆ ನೋಡಿ. ಇದ್ರಲ್ಲಿ ಬಂದ್ಬಿಟ್ಟು ಈ ಅಪ್ಲಿಕೇಶನ್ ಜೆನ್ಯೂನಾಗಿ ವರ್ಕ್ ಮಾಡ್ತಾ ಇದ್ದಾರೆ. ಈ App link ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೇನೆ, ಲಿಂಕ್ ಮಾಡ್ಕೊಂಡು ರಿಜಿಸ್ಟರ್ ಮಾಡ್ಕೊಳ್ಳಿ. ನಿಮಗೆ ಇದರಲ್ಲಿ ಯಾವ ಪ್ಲ್ಯಾನ್ ಬೈ ಮಾಡ್ಬೇಕಂತ ಅನಿಸುತ್ತೆ ನೋಡಿ, ಆ ಪ್ಲ್ಯಾನಿಗೆ ನೀವು ಡಿಪಾಸಿಟ್ ಮಾಡ್ಕೊಂಡು ನೀವು ಲಿಂಕ್ ಕೊಟ್ಟಿರ್ತೀನಿ ನೋಡಿ ಡಿಸ್ಕ್ರಿಪ್ಷನ್, ಆ ಲಿಂಕ್ ಮೂಲಕ ರಿಜಿಸ್ಟರ್ ಆಗಿ ಆಮೇಲೆ ನೀವು ಇದಕ್ಕೆ ಡಿಪಾಸಿಟ್ ಮಾಡ್ಕೊಂಡು ನೀವು ಪ್ಲ್ಯಾನ್ ಪರ್ಚೇಸ್ ಮಾಡ್ಕೋಬೇಕಾಗುತ್ತೆ ನೋಡಿ. ಪರ್ಚೇಸ್ ಆದ ನಂತರ ನೀವು ಇದರಲ್ಲಿ ಅರ್ನಿಂಗ್ಸ್ ಆದ ಅಮೌಂಟನ್ನು ಡೈರೆಕ್ಟಾಗಿ ವಿತ್ಡ್ರಾವಲ್ ತೊಗೋಬೋದು. ಇನ್ನು ಇದು ವಿತ್ಡ್ರಾವಲ್ ಪ್ರೂಫ್ ಮಾರ್ನಿಂಗೆಲ್ಲ ಅಪ್ಲೋಡ್ ಮಾಡ್ತೀನಿ ನಿಮಗೆ. ಇದ್ರದ್ದು ವಿತ್ಡ್ರಾವಲ್ ಪ್ರೂಫ್ ಎಲ್ಲ ನಾನು ಟೆಲಿಗ್ರಾಮ್ ಅಪ್ಡೇಟ್ ಆಗಿರ್ತೈತಿ, ಹೋಗ್ಬಿಟ್ಟು ಚೆಕ್ ಮಾಡ್ಕೊಳ್ಳಿ. ನಾನು ಟೋಟಲ್ ಅರ್ನಿಂಗ್ಸ್ ಎಲ್ಲ ನಾನು ಟೆಲಿಗ್ರಾಮ್ ಗ್ರೂಪ್ನ ಅಪ್ಡೇಟ್ ಮಾಡ್ತಾ ಇರ್ತೀನಿ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಯಾರ್ಯಾರಿಗೆಲ್ಲ ಬೇಕು ನೋಡಿ. ಬೇಗ ಬೇಗನೆ ಯಾರೆಲ್ಲ ಅರ್ನಿಂಗ್ಸ್ ಮಾಡ್ಕೋಬೇಕಂತಾರೆ ಈ ಅಪ್ಲಿಕೇಶನ್ಗೆ ಬೇಗ ಬೇಗನೆ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಅರ್ನಿಂಗ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ನೋಡಿ. ಹಾಗೆ ಅಪ್ಲಿಕೇಶನ್ ಚೆನ್ನಾಗಿದೆ, ಬೇಗನೆ ಎಲ್ಲರೂ ಅರ್ನಿಂಗ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ನೋಡಿ. ಹಾಗೆ ಮಾಹಿತಿ ಇಷ್ಟ ಆಗಿದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡೋದು ಮರಿಬೇಡಿ.